ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ನವರಾತ್ರಿ ಶುರು ಆಗ್ತಾ ಇದೆ ನೋಡಿ. ಇದು ಗಂಗಮ್ಮ ದೇವಸ್ಥಾನ. ಗಂಗಮ್ಮ ದೇವಸ್ಥಾನದಲ್ಲಿ ಯಾವ ರೀತಿ ಎಲ್ಲ ಅಲಂಕಾರವನ್ನು ಮಾಡೋದಕ್ಕೋಸ್ಕರ ಶುರು ಮಾಡ್ಕೊಂಡಿದ್ದಾರೆ ಅಂತ. ಪ್ರತಿ ವರ್ಷವೂ ಕೂಡ ಅಲಂಕಾರವನ್ನು ವಿಭಿನ್ನವಾಗಿ ಮಾಡ್ತಾರೆ. ಈ ವರ್ಷ ಮಾಡಿದ ಅಲಂಕಾರವನ್ನು ಮುಂದಿನ ವರ್ಷ ಮಾಡೋದಿಲ್ಲ, ಆ ರೀತಿ ಇಲ್ಲಿ ಅಲಂಕಾರವನ್ನು ಮಾಡ್ತಾರೆ. ನವರಾತ್ರಿ ಇನ್ನೇನು ಹತ್ರ ಇರೋದ್ರಿಂದ ಈ ರೀತಿ ಅಲಂಕಾರವನ್ನು ಮಾಡೋದಕ್ಕೆ ತಯಾರಿನ ಮಾಡ್ಕೊತಾ ಇದ್ದಾರೆ. ನಾನು ತುಂಬಾ ನಂಬಿರುವಂಥ, ನಾನು ತುಂಬಾ ಇಷ್ಟಪಡುವಂಥ ದೇವರಲ್ಲಿ ಈ ದೇವಿನೂ ಒಬ್ಬರು, ಅವರೇ ಗಂಗಮ್ಮ ದೇವಿ. ನವರಾತ್ರಿಯಲ್ಲಿ ನವದುರ್ಗೆಯರ ಪೂಜೆ ಅಂದರೆ ಒಂಬತ್ತು ದೇವಿಯರ ಪೂಜೆ ಎಷ್ಟು ಮುಖ್ಯ ಆಗಿರುತ್ತೋ ಅದೇ ರೀತಿಯೇ ನವರಾತ್ರಿಯ ಪೂಜೆಯಲ್ಲಿ ಹೊಸ್ತಿಲ ಪೂಜೆಗೂ ತುಂಬಾ ವಿಶೇಷತೆ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಹೊಸ್ತಿಲ ಪೂಜೆ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ನವರಾತ್ರಿಯಲ್ಲಿ ತ್ರಿಶಕ್ತಿಗಳ ಸಂಕೇತವಾದ ಒಂಬತ್ತು ಬೊಟ್ಟುಗಳನ್ನು ಹೊಸ್ಲಲ್ಲಿ ಇಡಬೇಕು. ಬನ್ನಿ, ಇವಾಗ ಸಂಪೂರ್ಣವಾಗಿ ವಿವರವಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸ್ಲು ಪೂಜೆಗೆ ಅತಿ ಮುಖ್ಯವಾಗಿ ಸಗಣಿ ಬೇಕು. ನಮ್ಮ ಮನೆ ಹತ್ರ ಹಸು ಇದೆ, ನೀವು ಇಲ್ಲಿ ನೋಡ್ತಿರ್ಬೋದು. ನನಗೆ ಆರಾಮವಾಗಿ ನನಗೆ ಸಗಣಿ ಆಗಿರ್ಬೋದು ಮತ್ತು ಗೋಮೂತ್ರ ಆಗಿರ್ಬೋದು, ನನಗೆ ಎಲ್ಲನೂ ಕೂಡ ಫ್ರೆಶ್ ಆಗಿ ಸಿಗುತ್ತೆ. ನಾನು ಪ್ರತಿದಿನವೂ ಕೂಡ ಅಷ್ಟೇ ಹಸು ಸಗಣಿನ ತೊಗೊಂಡ್ಬಿಟ್ಟು ಬಾಗಿಲು ಸಾರಿಸ್ಬಿಟ್ಟು ಆಮೇಲಿನ ರಂಗೋಲಿನ ಹಾಕೋದು. ಎಲ್ಲರಿಗೂ ಕೂಡ ಅವ್ರು ಇರೋವಂಥ ಜಾಗದಲ್ಲಿ ಹಸು ಸಿಗೋದಿಲ್ಲ, ಅದಕ್ಕೋಸ್ಕರ ನಿಮಗೆ ಸಿಕ್ಕಿದ್ರೆ ಮಾತ್ರ ನೀವು ಸಗಣಿನ ತೊಗೊಂಡ್ಬಿಟ್ಟು ನೀವು ಬಾಗಿಲನ್ನು ಸಾರಿಸ್ಕೋಬೋದು, ಇಲ್ಲ ಅಂದರೂ ಪರವಾಗಿಲ್ಲ. ಆದರೆ ಸಗಣಿಯಿಂದ ಬಾಗಿಲನ್ನು ಸಾರಿಸೋದು ತುಂಬಾ ಶ್ರೇಷ್ಠ, ತುಂಬಾ ಒಳ್ಳೆಯದು ಕೂಡ. ಆದರೆ ಒಂದು ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ನಮ್ಮ ಮನೆ ಹತ್ರ ಹಸು ಇರೋದು ನನ್ನ ಪುಣ್ಯ ಅಂತಲೇ ಅನ್ಕೊತೀನಿ. ಇವಾಗ ಇಲ್ಲಿಂದ ಸ್ವಲ್ಪ ಸಗಣಿನ ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನೂ ಒಂದು ಪ್ಲೇಟ್ನಲ್ಲಿ ಅರಿಶಿನ, ಸ್ವಲ್ಪ ಗಂಧ, ಅಂದರೆ ಸ್ವಲ್ಪ ಅರಿಶಿನ, ಸ್ವಲ್ಪ ಗಂಧ, ಸ್ವಲ್ಪ ನೀರು, ಇದನ್ನು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ನೀವು ನೋಡ್ತಿರ್ಬೋದು, ಮಣ್ಣಿನ ದೀಪ ತೊಗೊಂಡಿದ್ದೀನಿ. ಎರಡು ಮಣ್ಣಿನ ದೀಪ, ಅರಿಶಿನ ಗಂಧ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿರೋವಂಥದ್ದನ್ನ ಈ ಮಣ್ಣಿನ ದೀಪಕ್ಕೆ ಮೂರು ಕಡೆ ಇಟ್ಕೊತಾ ಇದ್ದೀನಿ. ನೀವು ಇದನ್ನು ನೀರಿನಲ್ಲಿ ಕಲಿಸ್ಲಿಲ್ಲ ಅಂದರೂ ಕೂಡ ಹಾಗೇನೆ ಡೈರೆಕ್ಟಾಗಿ ಕೂಡ ಇಟ್ಕೋಬೋದು. ಅಂದರೆ ಮೊದಲು ಗಂಧ ಇಡಬೇಕು, ಆಮೇಲೆ ಅರಿಶಿನ, ಆಮೇಲೆ ಕುಂಕುಮವನ್ನು ಇಡಬೇಕು. ನಿಮಗೆ ನವರಾತ್ರಿ ಪದ್ಧತಿ ಇರಲಿ ಬಿಡಲಿ, ಹೊಸ್ಲು ಪೂಜೆ ಅಂತೂ ಮಾಡಲೇಬೇಕು. ಸರಳವಾದ ವಿಧಾನದಲ್ಲಿ ಮಾಡುವಂಥದ್ದು. ಕೆಲಸಕ್ಕೆ ಹೋಗೋರು ಬೆಳಗ್ಗೆ ಮಾಡ್ಬೋದು ಈ ಪೂಜೆನ, ಇನ್ನು ಮನೆಯಲ್ಲೇ ಇರುವಂಥವ್ರು ಸಂಜೆ ಪೂಜೆ ಮಾಡ್ಬೋದು. ಇದು ಕೂಡ ನವರಾತ್ರಿಯಲ್ಲಿ ಅತಿ ಮುಖ್ಯವಾದ ಪೂಜೆ. ಇನ್ನು ನವರಾತ್ರಿಯ ಪ್ರಾರಂಭದ ದಿನದಲ್ಲೂ ಅಷ್ಟೇ, ಹಿಂದಿನ ದಿನನೇ ಅಂದರೆ ಹಿಂದಿನ ದಿನ ಅಮಾವಾಸ್ಯೆ ಇರುತ್ತೆ, ಅವತ್ತು ಪೂಜಾ ಸಾಮಾನುಗಳನ್ನು ತೊಳೆಯೋ ಹಾಗಿಲ್ಲ.
ಸೋಮವಾರ ಬೆಳಗ್ಗೆ ನಾವು ಈ ಕೆಲಸವನ್ನು ಮಾಡ್ಕೋಬೋದು. ದೇವ್ರ ಮನೆನ ಕ್ಲೀನ್ ಮಾಡಿ ದೇವ್ರ ಸಾಮಾನುಗಳನ್ನ ತೊಳ್ಕೊಬೋದು. ಈ ಮಣ್ಣಿನ ದೀಪಕ್ಕೆ ಇವಾಗ ಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿದಾಗಿದೆ. ಒಂದು ದಿನ ಮುಂಚೆನೇ ಪೂರ್ತಿಯಾಗಿ ಬಾಗಿಲು, ಹೊಸ್ಲು, ವಾಸ್ಕಲ್ ಪೂರ್ತಿ ನೀಟಾಗಿ ಒರೆಸ್ಕೊಂಡು ಧೂಳೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸೋಮವಾರ ಬೆಳಗ್ಗೆ ಈ ರೀತಿ ಬಾಗಿಲೆಲ್ಲ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ವಾಸ್ಕಲ್ ಪೂರ್ತಿ ಒರೆಸ್ಬಿಟ್ಟು ಹಳೆ ಮಾವಿನ ತೋರಣಗಳೇನಾದರೂ ಇದ್ದರೆ ಅದನ್ನೆಲ್ಲ ತೆಗೆದಾಕ್ಬಿಟ್ಟು ಹೊಸ್ದಾಗಿ ಮಾವಿನ ತೋರಣಗಳನ್ನು ಹಾಕ್ಬೋದು. ಅಥವಾ ಮಾವಿನ ಚಿಗುರಿನ ಕುಚ್ಚು ಬರುತ್ತಲ್ಲ, ಅದನ್ನು ಆ ಕಡೆ ಈ ಕಡೆ ಕೂಡ ನೀವು ತಗ್ಲಾಕ್ಬೋದು. ನಾನು ಆಲ್ರೆಡಿ ಬಾಗಿಲಿಗೆಲ್ಲ ನೀರು ಹಾಕಿ ತೊಳೆದ್ಬಿಟ್ಟಿದ್ದೆ. ಇವಾಗ ನಿಮಗೆ ತೋರಿಸೋದಕ್ಕೋಸ್ಕರ ಇಲ್ಲಿ ಸ್ವಲ್ಪ ನೀರನ್ನು ಚುಮುಕಿಸ್ಬಿಟ್ಟು ಹಾಗೆ ನಾನು ಕೈಯಲ್ಲಿ ಒರೆಸ್ಕೊತಾ ಇದ್ದೀನಿ. ಇನ್ನು ಬಾಗಿಲಿನ ಮೇಲ್ಭಾಗಕ್ಕೂ ಕೂಡ ಗೆಜ್ಜೆ ವಸ್ತ್ರನೂ ಕೂಡ ಹಾಕಬೇಕಾಗುತ್ತೆ. ಇದನ್ನು ನೀವು ಸೋಮವಾರ ರೆಡಿ ಮಾಡ್ಕೋಬೋದು. ಆಮೇಲೆ ಸೋಮವಾರ ಐದು ಗಂಟೆ ಮೂವತ್ತು ನಿಮಿಷದ ನಂತರ ನಾವು ಪೂಜೆನ ಮಾಡ್ಕೋಬೇಕು. ಇವಾಗ ನಾನು ಈ ರೀತಿ ನೀಟಾಗಿ ನೀರಿಂದ ಈ ರೀತಿ ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಮೊದಲು ಹೊಸ್ಲಿಗೆ ಏನು ಮಾಡಬೇಕು ಅಂದರೆ ಅರಿಶಿನ, ಗಂಧ ಮತ್ತು ನೀರು ಈ ಮೂರನ್ನು ಕೂಡ ನಾವು ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟು ಇವಾಗ ನಾನು ಹೊಸ್ಲಿಗೆ ಹಚ್ಕೊತಾ ಇದ್ದೀನಿ. ಹೋದ ವರ್ಷ ದೀಪಾವಳಿ ಸಮಯದಲ್ಲಿ ನಾನಿಲ್ಲಿ ಅರಿಶಿಣದ ಪೇಂಟನ್ನು ಒಡೆದ್ಬಿಟ್ಟು ಈ ರೀತಿ ಇಟ್ಕೊಂಡಿದ್ದೆ. ಇವಾಗ ಅದು ಸ್ವಲ್ಪ ಹೋಗಿದೆ, ನೀವಿಲ್ಲಿ ನೋಡ್ತಿರ್ಬೋದು. ಈ ರೀತಿ ಹೊಸ್ಲಿಗೆ ಅರಿಶಿನ ಗಂಧವನ್ನು ಹಚ್ಕೋಬೇಕು. ಹಾಗೆ ಕೆಳಗಡೆನೂ ಕೂಡ ಅಷ್ಟೇ, ಹೊಸ್ಲು ಕೆಳಗಡೆನೂ ಕೂಡ ಅರಿಶಿನ ಗಂಧ ನೀವೇನು ಕಲಸ್ಕೊಂಡು ಇಟ್ಕೊಂಡಿರ್ತೀರಲ್ಲ ಅದನ್ನು ಹಚ್ಕೋಬೇಕು. ಹೊಸ್ಲಿಗೆ ಗಂಧ ಅರಿಶಿನ ಹಚ್ಚಿದಾದಮೇಲೆ ನಾನು ಸಿಂಪಲ್ ಆಗಿರುವಂಥ ರಂಗೋಲಿನ ಬಿಟ್ಕೊತಾ ಇದ್ದೀನಿ. ನಿಮಗೆ ಯಾವ್ದು ಬರುತ್ತೋ ನೀವು ಆ ರೀತಿ ರಂಗೋಲಿಯನ್ನು ಹಾಕೋಬೋದು. ಕೆಲವರೆಲ್ಲ ಹೊಸ್ಲಿಗೆ ಶಂಕು, ಚಕ್ರ, ಸ್ವಸ್ತಿಕು ಈ ರೀತಿಯೆಲ್ಲ ಬಿಡಿಸ್ತಾರೆ. ಆದರೆ ಇವಾಗ ನಾವು ಕಸ ಗುಡಿಸ್ಬೇಕಾದ್ರೆ ಅಕಸ್ಮಾತ್ ಏನಾದರೂ ಪರಕೆ ತಾಗಿದ್ರೆ, ಮತ್ತು ನಾವೇ ಓಡಾಡಬೇಕಾದ್ರೆ, ಇಲ್ಲ ಮಕ್ಕಳುಗಳೇ ಓಡಾಡಬೇಕಾದ್ರೆ ಅಕಸ್ಮಾತ್ ಏನಾದ್ರು ಕಾಲುಗಳು ತಾಕಿದ್ರೆ ಇದೆಲ್ಲ ಒಂದು ತಪ್ಪಾಗುತ್ತೆ. ಆದಷ್ಟು ಆ ರೀತಿ ರಂಗೋಲಿಗಳನ್ನು ಹಾಕೋದಕ್ಕೆ ಹೋಗಬಾರ್ದು. ಇನ್ನು ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ರಂಗೋಲಿಗಳನ್ನು ಹಾಕೋಬೋದು. ನಮ್ಮ ಕೈಯಾರೆ ರಂಗೋಲಿ ಬಿಡಿಸೋದು ತುಂಬಾ ಒಳ್ಳೆಯದು. ಹೊಸ್ಲುಗೆ ರಂಗೋಲಿ ಎಲ್ಲ ಹಾಕಿದಾಗಿದೆ. ಇವಾಗ ನಾನು ಕೆಮ್ಮಣ್ಣನ್ನು ಸೈಡ್ ಬಾರ್ಡರ್ ಥರ ನಾನು ಹಾಕ್ಕೊತಾ ಇದ್ದೀನಿ. ನಾನು ಆದಷ್ಟು ಚುಕ್ಕಿ ರಂಗೋಲಿ, ಎಳೆ ರಂಗೋಲಿ ಬಿಡೋದು ತುಂಬಾ ಇಷ್ಟ. ಇವಾಗ ರಂಗೋಲಿ ಬಿಟ್ಟಿದ್ದಾಯಿತು ಮತ್ತು ಕೆಮ್ಮಣ್ಣಿಂದ ಬಾರ್ಡರ್ನ ಹಾಕ್ಕೊಂಡಿದ್ದಾಯಿತು. ಇವಾಗ ಆ ರಂಗೋಲಿಗೆ ಅರಿಶಿನ ಕುಂಕುಮವನ್ನು ಇಡ್ತಾ ಇದ್ದೀನಿ. ಹೊಸ್ಲು ಕೆಳಭಾಗದಲ್ಲೂ ಕೂಡ ನಾನು ಅರಿಶಿನ ಕುಂಕುಮವನ್ನು ಹಚ್ತಾ ಇದ್ದೀನಿ. ನಾವು ಪ್ರತಿದಿನ ಇಲ್ಲಿ ಮಾತ್ರ ಒರೆಸ್ಕೊಂಡು ನೀವು ರಂಗೋಲಿಯನ್ನು ಹಾಕೋಬೋದು. ನಾ ಆಗಲೇ ತೋರಿಸ್ದಂಗೆ ಹಸುವಿನ ಸಗಣಿ, ಆ ಸಗಣಿಯಿಂದ ನಾನಿವಾಗ ಇಲ್ಲಿ ಸಾರಿಸ್ಕೊತಾ ಇದ್ದೀನಿ. ನೀಟಾಗಿ ಬಾಗಿಲೆಲ್ಲ ಕೂಡ ಹಸುವಿನ ಸಗಣಿಯಿಂದ ಸಾರಿಸ್ಕೋಬೇಕು. ನಿಮಗೆ ಹಸುವಿನ ಸಗಣಿ ಸಿಕ್ಕಿದ್ರೆ ನೀವು ಈ ರೀತಿ ಸಾರಿಸ್ಕೊಳ್ಳಿ, ಇಲ್ಲ ಅಂದರೂ ಪರವಾಗಿಲ್ಲ.
ಇನ್ನು ಹೊಸ್ಲು ಪೂಜೆಯಲ್ಲಿ ಆ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಒರೆಸೋದಕ್ಕೆ ಹೋಗಬಾರ್ದು. ಅಂದರೆ ಹೊಸ್ಲಿನ ಅಕ್ಕಪಕ್ಕ ಈ ಜಾಗವನ್ನು ಮಾತ್ರ ಒರೆಸೋದಕ್ಕೆ ಹೋಗಬಾರ್ದು. ಮೊದಲನೇ ದಿನ ಮಾತ್ರ ಒರೆಸಿ ಬಿಟ್ಬಿಡಬೇಕು. ಪ್ರತಿದಿನ ಒರೆಸೋದಕ್ಕೆ ಹೋಗಬಾರ್ದು. ಏಕೆಂದರೆ ನಾವು ಪ್ರತಿದಿನ ಬೊಟ್ಟನ್ನು ಮೇಲಕ್ಕೆ ಹೇರಿಸ್ಕೊಂಡು ಹೋಗ್ತೀವಿ, ಅದಕ್ಕೋಸ್ಕರ ಅಲ್ಲಿ ಮಾತ್ರ ಒರೆಸ್ಬಾರ್ದು. ಒಂಬತ್ತು ದಿನ ಹಾಗೇ ಇರಬೇಕು. ಇನ್ನು ತುಂಬ ದೊಡ್ಡದಾಗಿ ರಂಗೋಲಿನ ಹಾಕೋದಕ್ಕೆ ಹೋಗಬೇಡಿ. ಮಕ್ಕಳಿರೋ ಮನೆಯಲ್ಲಿ ಅದು ಬೇಗ ಅಳಿಸೋಗುತ್ತೆ. ಸಿಂಪಲಾಗಿ ಬಾರ್ಡರ್ ಹಾಕ್ಕೊಂಡ್ರು ಕೂಡ ಸಾಕು. ಇನ್ನು ರಂಗೋಲಿ ಹಾಕಿದ ಮೇಲೆ ಯಾವುದೇ ಕಾರಣಕ್ಕೂ ರಂಗೋಲಿಗೆ ಅರಿಶಿನ ಕುಂಕುಮವನ್ನು ಹಾಕೋದಕ್ಕೆ ಹೋಗಬೇಡಿ. ನೀವು ದೇವ್ರ ಮನೆ ಬಾಗಿಲಿಗೆ ಬೇಕಾದರೆ ಅರಿಶಿನ ಕುಂಕುಮವನ್ನು ಹಚ್ಬೋದು. ಏಕೆಂದರೆ ಅಲ್ಲಿ ಜಾಸ್ತಿ ಯಾರೂ ಓಡಾಡೋದಿಲ್ಲ. ನಾವು ಒಂದ್ಸಲ ಪೂಜೆ ಮಾಡಿ ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ಯಾರೂ ಕೂಡ ಆ ಕಡೆ ಹೋಗೋದಿಲ್ಲ. ಆದರೆ ಮೇನ್ ಡೋರ್ ಹತ್ರ ಆ ಥರ ಆಗೋದಿಲ್ಲ. ಪ್ರತಿಯೊಬ್ಬರು ಕೂಡ ಓಡಾಡ್ತಾನೆ ಇರ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟೋ ಸಲ ಓಡಾಡ್ತಾನೆ ಇರ್ತೀವಿ, ನಮಗೆ ಗೊತ್ತಿರೋದಿಲ್ಲ. ಆಗ ನಾವು ಅದನ್ನು ತುಳ್ಕೊಂಡು ಓಡಾಡ್ತಾ ಇರ್ತೀವಿ, ನಮಗೆ ಗೊತ್ತಿಲ್ಲದೆ. ಅರಿಶಿನ ಕುಂಕುಮವನ್ನು ಯಾವುದೇ ಕಾರಣಕ್ಕೂ ತುಳಿಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ರಂಗೋಲಿಗೆ ಕೆಮ್ಮಣ್ಣು ಹಾಕಿದಾಗಿದೆ. ಇವಾಗ ನಾನು ಸ್ವಲ್ಪ ಸಗಣಿ ತೊಗೊಂಬಿಟ್ಟು ಇವಾಗ ಹೊಸ್ಲು ಕೆಳಗಡೆ ಈ ರೀತಿ ಇಟ್ಕೊತಾ ಇದ್ದೀನಿ. ಇದು ಯಾಕಪ್ಪ ಅಂತ ಅಂದರೆ ನಾನು ಇದ್ರ ಮೇಲೇ ಮಣ್ಣಿನ ದೀಪವನ್ನು ಹಚ್ಚೋದು. ನಿಮಗೆ ಹಿಂದಿನ ಕಾಲದಲ್ಲೂ ಕೂಡ ಗೊತ್ತಿರುತ್ತೆ, ನಮ್ಮ ಹಿರಿಯರೆಲ್ಲ ಈ ರೀತಿಯೇ ಸಗಣಿಯಿಂದ ಬಾಗಿಲು ಸಾರಿಸ್ಬಿಟ್ಟು ದೀಪವನ್ನು ಹಚ್ತಾಯಿದ್ರು. ಸಗಣಿ ಏನು ನಾನು ಇಟ್ಟಿದ್ದೀನಲ್ಲ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕ್ತಾಯಿದ್ದೀನಿ. ಇವಾಗ ಇದ್ರ ಮೇಲೆ ನಾನು ಆಲ್ರೆಡಿ ನಾನು ರೆಡಿ ಮಾಡಿಟ್ಕೊಂಡಿರುವಂಥ ಮಣ್ಣಿನ ದೀಪವನ್ನು ಇಡ್ತಾಯಿದ್ದೀನಿ. ಆ ಮಣ್ಣಿನ ದೀಪಕ್ಕೂ ನಾನು ಎಳ್ಳೆಣ್ಣೆ ಹಾಕ್ಬಿಟ್ಟು ಎರಡೆರಡು ಬತ್ತಿನ ಇಟ್ಟಿದ್ದೀನಿ. ಇವಾಗ ಹೊಸ್ಲುಗೆ, ದೀಪಕ್ಕೆ ಮತ್ತು ರಂಗೋಲಿಗೆ ಎಲ್ಲದಕ್ಕೂ ಕೂಡ ಹೂವಿನಿಂದ ಅಲಂಕಾರವನ್ನು ಮಾಡ್ಕೊಳ್ಳೋಣ. ಮನೆ ಬಾಗಿಲಲ್ಲಿ ರಂಗೋಲಿ ಇದ್ರೇ ಆ ಮನೆಗೆ ಒಂದು ಕಳೆ ಮತ್ತು ಒಂದು ಒಳ್ಳೆದನ್ನು ಸ್ವಾಗತ ಮಾಡುತ್ತೆ. ರಂಗೋಲಿಯಲ್ಲಿ ಶ್ರೀರಂಗನ ಸಾನ್ನಿಧ್ಯ ಇರುತ್ತೆ. ಯಾರ ಮನೆ ಬಾಗಿಲಲ್ಲಿ ರಂಗೋಲಿ ರಾರಾಜಿಸ್ತಿರುತ್ತೋ ಆ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೀತಾ ಇದೆ ಅನ್ನೋದರ ಒಂದು ಸೂಚನೆ ಇರುತ್ತೆ. ಹಾಗಾಗಿ ರಂಗೋಲಿಗೆ ನಮ್ಮ ಸಂಪ್ರದಾಯದಲ್ಲಿ ರಂಗೋಲಿಗೆ ತುಂಬಾ ಮಹತ್ವ ಇದೆ. ಹೊಸ್ಲುಗೆ ಬೊಟ್ಟನ್ನು ಇಡೋಕ್ಕಿಂತ ಮುಂಚೆ ನಾವು ದೀಪವನ್ನು ಹಚ್ಕೋಬೇಕು. ದೀಪ ಹಚ್ಚುವಾಗ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ತುಂಬ ಜನಕ್ಕೆ ಮಂತ್ಲಿ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಿಮ್ಮ ಡೇಟ್ ಕಳೆದ ಮೇಲೆ ಇಲ್ಲ ಅದಕ್ಕಿಂತ ಮೊದಲೇ ನೋಡ್ಕೊಂಬಿಟ್ಟು ನೀವು ಈ ಹೊಸ್ಲು ಪೂಜೆನ ಮಾಡ್ಕೋಬೋದು. ಇನ್ನು ನಾನಾ ಕಾರಣಗಳಿಂದ ನವರಾತ್ರಿಯಲ್ಲಿ ಈ ಮೂರು ದಿನ ಕೂಡ ಪೂಜೆ ಮಾಡೋದಕ್ಕಾಗ್ತಾ ಇಲ್ಲ ಅಂತಂದರೆ ಒಂದೇ ಒಂದಿನ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ಬೋದಾ ಅಂತಂದರೆ ಮೊದಲನೇ ದಿನ ಮಾಡ್ಬೋದು, ಮತ್ತು ಲಲಿತಾ ಪಂಚಮಿ ದಿನ ಕೂಡ ಮಾಡ್ಬೋದು. ಒಂದೇ ಒಂದಿನ ಕೂಡ ಸಂಕಲ್ಪ ಮಾಡ್ಕೊಂಬಿಟ್ಟು ಮಾಡ್ಬೋದು.
ಇವಾಗ ಬೊಟ್ಟು ಯಾವ ರೀತಿ ಇಡೋದು ಅಂತ ಇವಾಗ ತೋರಿಸ್ತಾ ಇದ್ದೀನಿ. ಒಂದು ಪ್ಲೇಟ್ನಲ್ಲಿ ಸ್ವಲ್ಪ ಅರಿಶಿನ, ಸ್ವಲ್ಪ ಗಂಧ, ನೀರು, ಇದು ಮೂರನ್ನು ಕೂಡ ನಾನು ಇಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕಲಸ್ಬಿಟ್ಟು ಈ ಥರ ಹೊಸ್ಲು ಅಕ್ಕಪಕ್ಕ ನಾವು ಈ ರೀತಿ ನಾವು ಹಚ್ಕೋಬೇಕು. ಇನ್ನು ಹೊಸ್ಲು ಪೂಜೆನಲ್ಲಿ ನೈವೇದ್ಯ ಕೂಡ ಒಂದು ಪ್ಲೇಟ್ ಮೇಲೆ ಅಥವಾ ಒಂದು ಮಣೆ ಮೇಲೆ ಇಡ್ಬೋದು. ವೀಳ್ಯದೆಲೆ, ಅಡಿಕೆ, ಅದ್ರ ಮೇಲೆ ಹಣ್ಣುಗಳು ಯಾವುದಾದ್ರೂ ಪರವಾಗಿಲ್ಲ. ಅಥವಾ ನೀವು ಆ ದಿನಕ್ಕೆ ಏನು ನೈವೇದ್ಯ ಮಾಡಿರ್ತೀರೋ ಅದನ್ನೇ ನೀವು ಇಡ್ಬೋದು. ಹೊಸ್ಲ ಹತ್ರ ಮತ್ತು ತುಳಸಿ ಗಿಡದ ಹತ್ರ ಸ್ವಲ್ಪ ಸ್ವಲ್ಪನೇ ನೈವೇದ್ಯವನ್ನು ಇಡ್ಬೋದು. ಇವಾಗ ಚೆನ್ನಾಗಿ ನಾವು ಹಚ್ಕೊಂಡಿದ್ದಾಗಿದ್ದಾದಮೇಲೆ ಅದೇ ಮಿಶ್ರಣದಿಂದ, ಅಂದರೆ ಗಂಧ, ಅರಿಶಿನ, ನೀರು ಏನು ಮಿಕ್ಸ್ ಮಾಡ್ಕೊಂಡಿರ್ತೀರಲ್ಲ ಅದರಲ್ಲೇ ಕೆಳಗಡೆ ಮೊದಲನೇದಾಗಿ ಒಂದು ಲೈನನ್ನು ಎಳ್ಕೋಬೇಕು. ಆ ಒಂದು ಮಿಶ್ರಣದಲ್ಲೇ ನೀವು ಲೈನ್ನ ಎಳ್ಕೊಂಡಿದ್ದಾಗಿದ್ದಾದಮೇಲೆ ಅದ್ರ ಮೇಲೆ ಒಂದು ಬೊಟ್ಟನ್ನು ಇಡಬೇಕು. ಮೊದಲು ಗಂಧದಿಂದ ಬೊಟ್ಟನ್ನು ಇಟ್ಕೊಳ್ಳಿ, ಆಮೇಲೆ ಅದ್ರ ಮೇಲೇ ಅರಿಶಿಣದಿಂದ ಬೊಟ್ಟನ್ನು ಇಟ್ಕೊಳ್ಳಿ, ಅದ್ರ ಮೇಲೆ ಕುಂಕುಮದಿಂದ ಬೊಟ್ಟನ್ನು ಇಟ್ಕೊಳ್ಳಿ. ಇದು ಮೊದಲನೇ ದಿನ ನೀವು ಇಡಬೇಕು ಅಷ್ಟೇ. ಎರಡನೇ ದಿನ ಕೂಡ ಅಷ್ಟೇ, ಈ ಬೊಟ್ಟಿನ ಮೇಲೇ ಇನ್ನೊಂದು ಗೆರೆಯನ್ನು ಎಳೆದ್ಬಿಟ್ಟು ಅದ್ರ ಮೇಲೆ ಅರಿಶಿಣದಿಂದ, ಗಂಧದಿಂದ ಮತ್ತು ಕುಂಕುಮದಿಂದ ಬೊಟ್ಟನ್ನು ಇಟ್ಕೋಬೇಕು. ಒಂದ್ರ ಮೇಲೆ ಒಂದು ಬೊಟ್ಟನ್ನು ಇಡಬೇಕು. ಅದ್ರ ಮೇಲೆ ಲೈನ್ನ ಎಳ್ಕೊಂಡಿದ್ದಾದಮೇಲೆ ಅದ್ರ ಮೇಲೆ ಒಂದು ಬೊಟ್ಟನ್ನು ಇಡಬೇಕು. ಸೇಮ್ ನೀವು ಮೊದಲನೇ ದಿನ ಯಾವ ರೀತಿ ಮಾಡಿರ್ತೀರ ಅದೇ ಥರನೇ ಎರಡನೇ ದಿನನೂ ಕೂಡ ಅದೇ ರೀತಿಯೇ ಮಾಡಬೇಕು. ಮೂರನೇ ದಿನ ಮೂರನೇ ಬೊಟ್ಟಿಡಬೇಕು, ಮತ್ತು ನಾಲ್ಕನೇ ದಿನ ನಾಲ್ಕನೇ ಬೊಟ್ಟು, ಐದನೇ ದಿನ ಐದನೇ ಬೊಟ್ಟು, ಆರನೇ ದಿನ ಆರನೇ ಬೊಟ್ಟು, ಏಳನೇ ದಿನ ಏಳನೇ ಬೊಟ್ಟು, ಎಂಟನೇ ದಿನ ಎಂಟನೇ ಬೊಟ್ಟು, ಒಂಬತ್ತನೇ ದಿನ ಒಂಬತ್ತನೇ ಬೊಟ್ಟು. ಮೊದಲನೇ ದಿನ ಮೊದಲನೇ ಬೊಟ್ಟು ಇಟ್ಟಿದ್ದಾದಮೇಲೆ ಒಂಬತ್ತು ದಿನವರೆಗೂ ಕೂಡ ಒಂದೊಂದು ಬೊಟ್ಟನ್ನು ಇಡಲೇಬೇಕು. ಕೆಲವರು ಈ ರೀತಿಯೆಲ್ಲ ಗೆರೆಯನ್ನು ಎಳೆಯೋದಿಲ್ಲ, ಹಾಗೇನ ಚುಕ್ಕಿಯನ್ನು ಅಂದರೆ ಬೊಟ್ಟನ್ನು ಇಡ್ತಾರೆ. ಅದು ಅವ್ರವ್ರಿಗೆ ಇಷ್ಟಕ್ಕೆ ಬಿಟ್ಟಿದ್ದು. ಪ್ರತಿದಿನ ಅಂದರೆ ನವರಾತ್ರಿಯ ಒಂಬತ್ತು ದಿನವರೆಗೂ ಕೂಡ ಆ ಬೊಟ್ಟಿನ ಮೇಲೆ ಒಂದು ಗೆರೆಯನ್ನು ಎಳಿಬೇಕು, ಆಮೇಲೆ ಒಂದು ಬೊಟ್ಟನ್ನು ಇಡಬೇಕು, ಮತ್ತೆ ಒಂದು ಗೆರೆಯನ್ನು ಎಳಿಬೇಕು, ಮತ್ತೆ ಒಂದು ಬೊಟ್ಟನ್ನು ಇಡಬೇಕು. ಆದರೆ ಒಂದಂತೂ ನೆನ್ಪಿಟ್ಕೊಳ್ಳಿ, ಪ್ರತಿ ದಿನವೂ ಕೂಡ ಹೊಸ್ಲು ಪೂಜೆ ಮಾಡೋಕ್ಕಿಂತ ಮೊದಲು ಮೊದಲು ದೀಪವನ್ನು ಹಚ್ಕೋಬೇಕು. ಅಂದರೆ ನೀವು ಮಣ್ಣಿನ ದೀಪ ಇಟ್ಕೊಂಡಿರ್ತೀರಾ, ಇಲ್ಲ ಹಿತ್ತಾಳೆ ದೀಪನೋ ಇಲ್ಲ ಬೆಳ್ಳಿ ದೀಪನೋ, ಯಾವುದು ದೀಪ ನೀವು ಹೊಸ್ಲ ಹತ್ತಿರ ಹಚ್ಚಿರ್ತೀರೋ ಆ ದೀಪ ಹಚ್ಚಿದಾದಮೇಲೆ ಈ ಬೊಟ್ಟನ್ನು ಇಡಬೇಕು. ಇನ್ನೊಂದು ಮಾತು ಪ್ರತಿದಿನ ನೆನ್ಪಿಟ್ಕೊಳ್ಳಿ, ಹೊಸ್ಲನ್ನು ಒರೆಸುವಾಗ ಯಾವುದೇ ಕಾರಣಕ್ಕೂ ಆ ಕಡೆ ಮತ್ತು ಈ ಕಡೆ ಬೊಟ್ಟನ್ನು ಒರೆಸೋದಕ್ಕೆ ಹೋಗಬಾರ್ದು. ಕೆಳಗಡೆ ಮಾತ್ರ ಒರೆಸ್ಕೊಂಬಿಟ್ಟು ನೀರನ್ನು ಚುಮುಕ್ಸ್ಕೊಂಬಿಟ್ಟು ಮತ್ತೆ ಅರಿಶಿನ ಕುಂಕುಮವನ್ನು ಹಚ್ಬಿಟ್ಟು ರಂಗೋಲಿ ಇಟ್ಟು ನಾವು ಅಲಂಕಾರವನ್ನು ಮಾಡ್ಕೋಬೇಕು. ಇದು ತುಂಬಾ ಸರಳವಾದಂತಹ ವಿಧಾನ, ಪ್ರತಿಯೊಬ್ಬರೂ ಕೂಡ ಆಚರಣೆ ಮಾಡ್ಬೋದು. ಇವಾಗ ಒಂದು ಕಡೆ ಬೊಟ್ಟನ್ನು ಇಟ್ಟಿದ್ದಾಗಿದೆ, ಇವಾಗ ಇನ್ನೊಂದು ಕಡೆ ನಾನು ಬೊಟ್ಟನ್ನು ಇಟ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೀನಿ.
ಸಂಜೆ ಐದು ಗಂಟೆ ಮೂವತ್ತು ನಿಮಿಷದ ನಂತರ ಎಷ್ಟು ಗಂಟೆಗೆ ಬೇಕಾದರೂ ನೀವು ಪೂಜೆಯನ್ನು ಮಾಡ್ಕೋಬೋದು. ನವರಾತ್ರಿಯಲ್ಲಿ ರಾತ್ರಿ ಹೊತ್ತೇ ಪೂಜೆ ಎಲ್ಲ ಆಗೋದ್ರಿಂದ ಇಷ್ಟು ಗಂಟೆಗೆ ಮಾಡಬೇಕು ಅಂತ ಏನೂ ಇಲ್ಲ, ಯಾವುದೇ ನಿಯಮ ಅಂತೂ ಏನೂ ಇಲ್ಲ. ಐದು ಗಂಟೆ ಮೂವತ್ತು ನಿಮಿಷದ ನಂತರ ನೀವು ಪೂಜೆಯನ್ನು ಮಾಡ್ಕೋಬೋದು. ತುಂಬ ಜನ ಎಂಟು ಗಂಟೆ ಮೇಲೆ ಆಗುತ್ತೆ ನಾವು ಕೆಲಸದಿಂದ ಬರೋದಕ್ಕೆ ಅಂತ ಹೇಳ್ತಾರೆ. ಬೆಳಗ್ಗೆ ಹೊಸ್ಲು ಪೂಜೆ ಮಾಡಿಬಿಟ್ಟು ಸಂಜೆ ಬಂದು ನೀವು ಮನೆಯಲ್ಲಿ ಪೂಜೆ ಮಾಡ್ಕೋಬೋದು. ದೇವಿಯ ಅಷ್ಟೋತ್ತರ ಆಗಿರ್ಬೋದು, ದೇವಿ ಮಹಾತ್ಮೆ ಆಗಿರ್ಬೋದು, ಲಲಿತಾ ಸಹಸ್ರನಾಮ, ಶ್ರೀ ಸೂಕ್ತ, ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡೋದೇ ಆಗಿರ್ಬೋದು, ದುರ್ಗಾ ಸಪ್ತಶತಿ, ಇದನ್ನೆಲ್ಲನೂ ಕೂಡ ನೀವು ಓದ್ಕೋಬೋದು. ಇನ್ನು ಲಕ್ಷ್ಮೀ ಶೋಭನೆ ಆಗಿರ್ಬೋದು, ಲಕ್ಷ್ಮೀ ಹೃದಯ, ಸೌಂದರ್ಯ ಲಹರಿ ಆಗಿರ್ಬೋದು, ಹೇಳೋದಕ್ಕೆ ಬರಲ್ಲ ಅಂದರೂ ಕೂಡ ಮೊಬೈಲ್ನಲ್ಲಿ ಪ್ಲೇ ಮಾಡಿ ಕೂಡ ಕೇಳ್ಬೋದು. ಸಂಜೆ ಹೊತ್ತು ಕೇಳಿಸ್ಕೋಬೇಕು, ಮನೆಯಲ್ಲಿ ಒಳ್ಳೆಯ ಪಾಸಿಟಿವ್ ವೈಬ್ರೇಷನ್ ಬರುತ್ತೆ. ಇನ್ನು ವಿಜಯದಶಮಿ ಮುಗಿದು ಹನ್ನೊಂದನೇ ದಿನ ಬೆಳಗ್ಗೆ ಒಂದು ಒದ್ದೆ ಬಟ್ಟೆ ತೊಗೊಂಬಿಟ್ಟು ಇದನ್ನೆಲ್ಲ ಪೂರ್ತಿಯಾಗಿ ಒರೆಸ್ಬಿಟ್ಟು ನಾವು ಪ್ರತಿದಿನ ಯಾವ ರೀತಿ ಅರಿಶಿನ ಕುಂಕುಮ ರಂಗೋಲಿಯನ್ನು ಇಟ್ಬಿಟ್ಟು ಪೂಜೆ ಮಾಡ್ಕೊತೀವೋ ಅದೇ ರೀತಿ ನೀವು ಮಾಡ್ಕೊಳ್ತಾ ಹೋಗ್ಬೋದು. ಇನ್ನು ಮೊದಲನೇ ದಿನ ತೆಂಗಿನಕಾಯಿ ಒಡೆದ್ಬಿಟ್ಟು ಪೂಜೆನ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ತೆಂಗಿನಕಾಯಿ ಒಡಿಲೇಬೇಕು ಅಂತ ಏನೂ ಇಲ್ಲ. ಅಥವಾ ದೇವ್ರ ಮನೆಯಲ್ಲಿ ನಾವು ಆಲ್ರೆಡಿ ತೆಂಗಿನಕಾಯಿ ಒಡೆದ್ಬಿಟ್ಟಿರ್ತೀವಿ, ಹೊಸ್ಲತ್ರನೂ ಕೂಡ ಮತ್ತೆ ತೆಂಗಿನಕಾಯಿ ಹೊಡಿಬೇಕಾ ಅಂತ ಅಂದರೆ ಆ ಥರ ಏನೂ ಇಲ್ಲ. ಒಂದು ಕಡೆ ಒಡೆದು ಬಿಟ್ಟು ನೀವು ಪೂಜೆ ಮಾಡಿದ್ರು ಸಾಕು. ಇನ್ನು ಹೊಸ್ಲ ಹತ್ರ ಅಂತೂ ಎರಡೂ ಕಡೆ ದೀಪ ಹಚ್ಚಲೇಬೇಕು. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಪೂಜೆ ಮಾಡೋದಾದರೆ ಬೆಳಗ್ಗೆನೇ ಹೊಸ್ಲು ಹತ್ತಿರ ದೀಪ ಹಚ್ಕೋಬೋದು. ಅಥವಾ ಸ್ವಲ್ಪ ನಿಧಾನವಾಗಿ ಮಾಡ್ತೀವಿ ಅಂತ ಅಂದರೆ, ಅಂದರೆ ಏಳು ಗಂಟೆ ನಂತರ ಈ ಟೈಮ್ನಲ್ಲಿ ಮಾಡ್ತೀವಿ ಅಂತ ಅನ್ನೋರು ಹಾಗೆಯೇ ಸಿಂಪಲಾಗಿ ಪೂಜೆನ ಮಾಡ್ಕೊಳ್ಳಿ. ಪ್ರತಿದಿನ ಸಂಜೆ ಹೊತ್ತು ಹೊಸ್ಲು ಹತ್ತಿರ ದೀಪ ಹಚ್ಬಿಟ್ಟು ಆಮೇಲೆ ಈ ಬೊಟ್ಟನ್ನು ಇಡಲೇಬೇಕು. ಯಾವಾಗಲೂ ಅಷ್ಟೇ, ಮೊದಲು ದೀಪ ಹಚ್ಚಿದಾದಮೇಲೆ ಈ ಬೊಟ್ಟನ್ನು ಇಡಬೇಕು. ಇನ್ನು ಈ ಥರ ನಾವು ಯಾಕೆ ಈ ಬೊಟ್ಟನ್ನು ಇಡ್ತೀವಿ ಅಂತ ಅಂದರೆ ಇದು ತ್ರಿಶಕ್ತಿಗಳ ಸಂಕೇತ. ಲಕ್ಷ್ಮಿ, ಸರಸ್ವತಿ, ಪಾರ್ವತಿ ಹೀಗೆ ತ್ರಿಶಕ್ತಿಗಳು ಸಂಕೇತವಾಗಿರುವ ಈ ಮೂರೂ ಬೊಟ್ಟುಗಳನ್ನು ಇಡಬೇಕು. ಇದೇ ಥರನೇ ಪ್ರತಿದಿನ ಒಂಬತ್ತು ದಿನನೂ ಕೂಡ ಇಡಬೇಕು. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಇಲ್ಲಿ ಎಲ್ಲನೂ ಕೂಡ ಒಂದೇ ಸಲ ಇಟ್ಟಿದ್ದೀನಿ. ನೀವು ನವರಾತ್ರಿಯ ಒಂದನೇ ದಿನದಿಂದ ಸ್ಟಾರ್ಟ್ ಆದರೆ ಒಂಬತ್ತು ದಿನವರೆಗೂ ಒಂದೊಂದು ಬೊಟ್ಟನ್ನು ಪ್ರತಿದಿನ ನೀವು ಇಡಬೇಕು. ಇನ್ನು ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಗಂಧ, ಅರಿಶಿನ, ನೀರು ಈ ಮೂರನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಅದರಲ್ಲಿ ನೀವು ಈ ಒಂದು ಗೆರೆಯನ್ನು ಎಳೀರಿ ಅಂತ. ನೀವು ಈ ರೀತಿ ಗೆರೆಯನ್ನು ಎಳೆದ ಮೇಲೆ ಅದ್ರ ಮೇಲೆ ಬೇಕಾದರೆ ಮತ್ತೆ ಬರೀ ಅರಿಶಿನದಿಂದ ನೀವು ಆ ಗೆರೆಗೆ ಹಚ್ಬೋದು. ಈ ರೀತಿ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಅದೇ ರೀತಿಯೇ ಇಲ್ಲಿ ನಿಮಗೆ ತೋರಿಸ್ತಾ ಇರೋದು.
ಒಂಬತ್ತು ದಿನನೂ ಕೂಡ ಹೀಗೆ ಇಡಬೇಕು. ಒಂಬತ್ತು ಇಂಟು ಮೂರು ಅಂದರೆ ಇಪ್ಪತ್ತೇಳು ಬರುತ್ತೆ. ಇವಾಗ ನಾವು ಅರಿಶಿನ, ಗಂಧ ಮತ್ತು ಕುಂಕುಮ ಈ ಮೂರು ಸೇರಿಸಿ ಇಡೋದ್ರಿಂದ ಅದು ಮೂರು ಬೊಟ್ಟು ಆಗಿರುತ್ತೆ. ಒಂದು ದಿನಕ್ಕೆ ಈ ಮೂರು ಬೊಟ್ಟನ್ನು ಇಡಬೇಕು, ಎರಡನೇ ದಿನಕ್ಕೆ ಮೂರು ಬೊಟ್ಟನ್ನು ಇಡಬೇಕು, ಮೂರನೇ ದಿನಕ್ಕೆ ಮೂರು ಬೊಟ್ಟು ಇಡಬೇಕು. ಒಂಬತ್ತು ದಿನಕ್ಕೆ ಇಪ್ಪತ್ತೇಳು ಬೊಟ್ಟು ಆಗುತ್ತೆ. ನೀವು ಬೇಕಿದ್ದರೆ ಪಕ್ಕ ಪಕ್ಕನೂ ಈ ಬೊಟ್ಟನ್ನು ಇಟ್ಕೋಬೋದು. ಮೊದಲು ಅರಿಶಿನದಿಂದ ನೀವು ಗೆರೆಯನ್ನು ಎಳ್ಕೋಬೇಕು. ಅದ್ರ ಮೇಲೆ ಮೊದಲು ಒಂದು ಬೊಟ್ಟು ಗಂಧದಿಂದ ಇಟ್ಕೊಳ್ಳಿ, ಅದ್ರ ಪಕ್ಕ ಅರಿಶಿನದಿಂದ ಇಟ್ಕೊಳ್ಳಿ, ಅದ್ರ ಪಕ್ಕ ಕುಂಕುಮದಿಂದ ಇಟ್ಕೊಳ್ಳಿ. ಈ ರೀತಿ ಕೂಡ ಮಾಡ್ಬೋದು. ಒಂದು ದಿನಕ್ಕೆ ಮೂರು ಬೊಟ್ಟು ಲೆಕ್ಕ ಸಿಗುತ್ತೆ. ಅಲ್ಲಿಗೆ ಒಂಬತ್ತು ದಿನಕ್ಕೆ ಇಪ್ಪತ್ತೇಳು ಬೊಟ್ಟು ಆಗುತ್ತೆ. ಇಪ್ಪತ್ತೇಳನ್ನು ಕೂಡಿದ್ರೂ ಕೂಡ ಒಂಬತ್ತೇ ಬರುತ್ತೆ. ಎರಡು ಪ್ಲಸ್ ಏಳು ಇದನ್ನು ಕೂಡಿದ್ರೆ ಒಂಬತ್ತು. ಒಟ್ಟಿನಲ್ಲಿ ಇದೇ ಇದರ ಲೆಕ್ಕ. ನೀವು ಒಂದ್ರ ಪಕ್ಕ ಒಂದಾದರೂ ಇಡ್ಬೋದು ಅಥವಾ ಒಂದ್ರ ಮೇಲೆ ಒಂದಾದರೂ ಇಡ್ಬೋದು. ಈ ರೀತಿ ಒಂಬತ್ತು ದಿನ ಮಾಡಬೇಕು. ಅಂದರೆ ಒಂಬತ್ತು ಬೊಟ್ಟನ್ನು ಇಡಬೇಕು. ಒಂಬತ್ತು ದಿನ ಮಾತ್ರ ಹಚ್ಚಬೇಕು. ಹತ್ತನೇ ದಿನ ಹಾಗೆ ಬಿಟ್ಬಿಡಿ. ಹನ್ನೊಂದನೇ ದಿನಕ್ಕೆ ಮತ್ತೆ ಒದ್ದೆ ಬಟ್ಟೆಯಿಂದ ಹೊಸ್ಲನ್ನು ಒರೆಸ್ಕೊಂಬಿಟ್ಟು ನೀವು ಪ್ರತಿದಿನ ಪೂಜೆ ಯಾವ ರೀತಿ ಮಾಡ್ಕೊತೀರೋ ಅದೇ ರೀತಿಯೇ ಮಾಡ್ಕೋಬೋದು. ಇದು ನವರಾತ್ರಿಯಲ್ಲಿ ಹೊಸ್ಲು ಪೂಜೆ ಮಾಡುವಂಥ ಸರಳವಾದಂಥ ವಿಧಾನ. ಯಾವುದೇ ಕಾರಣಕ್ಕೂ ಆ ಕಡೆ ಈ ಕಡೆ ಏನು ಬೊಟ್ಟನ್ನು ಇಟ್ಟಿರ್ತೀವಲ್ಲ ಅದನ್ನು ಮಾತ್ರ ಒರೆಸೋದಕ್ಕೆ ಹೋಗಬೇಡಿ. ಹೊಸ್ಲಿನ ಕೆಳಭಾಗ ಮಾತ್ರ ಒರೆಸ್ಕೊಳ್ಳಿ. ಪ್ರತಿದಿನ ನೀವು ಅರಿಶಿನ ಕುಂಕುಮ ಹಚ್ಬಿಟ್ಟು ಇದೇ ರೀತಿಯೇ ಹೂ ಇಟ್ಬಿಟ್ಟು ದೀಪ ಹಚ್ಚಿ ರಂಗೋಲಿ ಹಾಕಿ. ಇದಿಷ್ಟು ಕೂಡ ನವರಾತ್ರಿಯಲ್ಲಿ ಮಾಡುವಂಥ ಒಂಬತ್ತು ಬೊಟ್ಟುಗಳ ಹೊಸ್ಲು ಪೂಜೆ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.